ನಡಿ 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 ಮಗನೇ, ನಡಿ ಮನೆಗೆ ನಡಿ ನೀನು. ಅರೆ ನನ್ನ ಹಿಂದೆ ಯಾವನೊಬ್ಬ ಇದ್ದಾನೆ. ಓಕೆ, ನೀನು ನಡಿಲ್ಲ, ನೀನು ನಡಿಲ್ಲ. ಓಕೆ, ನೀನು ನಡಿಲ್ಲ. ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ, ಇನ್ನೊ ಒಬ್ಬ ಇದ್ದಾನೆ, ಒಬ್ಬ ಇದ್ದಾನೆ. ನಮಸ್ಕಾರ boss, welcome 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 back to my YouTube channel. ಗುರು, ನಾವೀಗ ಆಡ್ತಾ ಇದ್ದೀವಿ DUO VS SQUAD, ಅದು ನೆಕ್ಸ್ಟ್ ಮ್ಯಾಪಲ್ಲಿ ಗುರು. ಓಕೆ, ನಾವು ಇಳಿಯೋಂಥ ಪ್ಲೇಸಲ್ಲಿ ಒಂದು ಸ್ಕ್ವಾಡ್ ಇಳಿದಿದೆ ಗುರು. ಒಂದು ನಿಮಿಷ ಇಂಟ್ರೋ ಕೊಡೋಕೆ ಬಿಡಲ್ಲ ಗುರು ಇವರು ಅಂತ ಮನೋರು ಆಲ್ರೆಡಿ ಬಂದಾಗದ. ಓಕೆ, ಏಕೆ ಮತ್ತು ಯಾವುದೋ ಶಾರ್ಟ್ ರೇಂಜ್ ಸಿಕ್ತು. ಓಕೆ, ನಡಿ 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 ಮಗನೇ, ನಡಿ ಮನೆಗೆ ನಡಿ ನೀನು. ಅರೆ ನನ್ನ ಹಿಂದೆ ಯಾವನೊಬ್ಬ ಇದ್ದಾನೆ. ಓಕೆ, ನೀನು ನಡಿಲ್ಲ, ನೀನು ನಡಿಲ್ಲ. ಓಕೆ, ನೀನು ನಡಿಲ್ಲ. ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ, ಇನ್ನೊ ಒಬ್ಬ ಇದ್ದಾನೆ, ಒಬ್ಬ ಇದ್ದಾನೆ. ಎಲ್ಲಿದ್ದಾರೆ? ಇನ್ನೂ ಒಬ್ಬ ಇದ್ದಾನೆ, ಎಲ್ಲಿದ್ದಾನೆ ಹೇಳ.
Double takedown. Triple takedown.
ಮೂರು ಜನ ಹೋದ್ರು ಗುರು ಟೀಮೇಟು, ಒಬ್ಬನೇ ಒಬ್ಬ ಬದುಕೋನು, ಎಲ್ಲಿದಂತ ಗೊತ್ತಾ? ನಿನ್ನ ತಲೆಯಲ್ಲಿ ಫುಟ್ ಸ್ಟೆಪ್, ನಿನ್ನ ತಲೆಯಲ್ಲಿ ಫುಟ್ ಸ್ಟೆಪ್ ಅಲ್ಲಿದ್ದಾನೆ. ಒಂದು ನಿಮಿಷ, ಒಂದು ನಿಮಿಷ, ನಂಗೆ ಬಿಡು, ನಂಗೆ ಬಿಡು.
Skill on cooldown.
ಹಾಂ, ಇಲ್ಲೇ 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 ಇಲ್ಲೇ
Skill on cooldown.
ಇಲ್ಲೇ ಫುಟ್ ಸ್ಟೆಪ್ ಬರ್ತೈತಾ? ಓಕೆ, ಇವನು ಹೊಗೆ ಹಾಕಿಸ್ಕೊಂಡಾಗು. ಓಕೆ ಗುರು, ಟೀಮ್ ವೈಪೋಟ್ ಜೊತೆಗೆ ನನಗೆ ಕಿರೀಟ ಬೇರೆ ಸಿಕ್ತು ಗುರು. ಇಳೋ ತಕ್ಷಣ ಇಲ್ಲಿಗೆ ಒಂದು ಸ್ಕ್ವಾಡ್ ಹೊಗೆ ಹಾಕಿಸ್ಕೋತು. ಅದು ರಶ್ ಮಾಡ್ತಾರೆ ಗುರು, ರಶ್ ನಮ್ಮ ಮೇಲೆ. ಕಿರೀಟ ಸಿಕ್ಕದ ಗುರು, ಏನು ಸೈಕ್ ಆಗಿದೆಯಲ್ಲ ಕಿರೀಟ. ಟಿಡಿ ಟಿ D D D T D D D D D. ಕಿರೀಟ ಆದ ಮೇಲೆ ಜೊತೆಗೆ ಒಂದು. ಓಕೆ, ಇದು ಡೌನ್ ಚೆನ್ನಾಗಿ ಕಾಣಲ್ಲ ಗುರು ಅಷ್ಟೊಂದು. ಎನಿಮಿ ಬಂದ್ರಾ? ಯಾರು ಯಾರು ಇಲ್ಲ ಎನಿಮಿ ಇದ್ದಾನೆ. ಅವಂಗ ಬೆತ್ತ ಗುರು ಅಂತ ಆಪಿ 152 ಎಡ್ ಬಿತ್ತು ಗುರು. ಅವಂಗ ಸರಿಯಾಗಿ ಅವ್ರ ಹತ್ರ ಕ್ಯಾರೆಕ್ಟರ್ ಇತ್ತು ಅನಿಸುತ್ತೆ ಮೋಸ್ಟ್ಲಿ. ಯಾವುದೋ ಕ್ಯಾರೆಕ್ಟರ್ ಹಾಕೊಂಡವನೇ ಮಾತ್ರ ರಿವಾ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಅರೆ ಅರೆ, ನಾ ಕೆಳಗಡೆ ಬಿದ್ದೆ. ಕಿಲ್ ಸಿಕ್ಕರೆ ಇನ್ನೂ ಸೈಕಾಗಿರುತ್ತೆ, ಕಿಲ್ ಸಿಗಲಿಲ್ಲ ಅಂದರೆ ಎನಿಮಿ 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 ಇದ್ದಾರೆ ಅಲ್ಲಿ. ನಾಲ್ಕಾದವ್ನು ಕಿಲ್ ಸಿಗಲಿಲ್ಲ ಕಣೆ ನಂದು. ನಾಲ್ಕಾದವ್ನು ರಿವೇ ಅದ ಅಲ್ಲಿ, ರೈಟ್ ಸೈಡ್ ಎನಿಮಿ ಇದ್ದಾನೆ, ನಾಲ್ಕಾದವ್ನು ರಿವೇ ಅದ. ಎನಿಮಿ ನೋಡ್ದಂಗೆ ಆಯಿತು. ಎಲ್ಲಿ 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 ಎಲ್ಲಿ? ಹಾಂ, ಓಕೆ, ಅಂತ ಹೊಗೆ ಹಾಕಿಸ್ಕೊಂಡ ಗುರು. ಅವಂಗೂ ಫುಲ್ ಬಾಡಿ ಶಾಟ್. ಯಾರೇ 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 ಇಲ್ಲಿ ಇಳಿತಿಲ್ಲ ಅವ್ರಿಗೆ ಒಂದು ಎನಿಮಿ ನೋಡಿ ಇಲ್ಲೇ.
ಬೊಕ್ಕ ವಿನೀಶ್ ಪನೊಚ್ಚ ಮಾರ್ರೆ ಅವು ಇಲ್ಲ ಆವಂದಿಲ್ಲ.
ನಿಮಗೆ ಬೇಜಾನ್ ಜನ ಇದ್ದಾರೆ, ನಿಮಗೆ ಬೇಜಾನ್ ಇದ್ದಾರೆ. ಏ ಕ್ಲಿ ವಾಲಕ್ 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 ವಾಲಕ್ಕ ರಶ್ ಮಾಡ್ತಾವನೆ ರಶ್ ಮಾಡ್ತಾವನೆ ರಶ್ ಮಾಡ್ತಾವನೆ ರಶ್ ಮಾಡ್ತಾವನೆ
Thanks.
Rush ಮಾಡ್ತವ್ರೆ ರಶ್ ಮಾಡ್ತವ್ರೆ. ನಾ ಹೀಲ್ ಹಾಕಿ ಮಾಡ್ಕೊಳ್ತಾಯ್ತಾ. ಲೆಫ್ಟ್ ಸೈಡಿಂದ ರಶ್ ಮಾಡ್ತಾರೆ, ಒಂದು ಸ್ವಲ್ಪ ನೋಡ್ಕೋ. ಲೆಫ್ಟ್ ಸೈಡಿಂದ ರಶ್ ಮಾಡ್ತವ್ರೆ. ಆ ಕಲ್ಲವನ ಹತ್ರನ ಹಾಕು, ಕಲ್ಲವನ್ನ ಹಾಕು. ಇದು ನಮ್ಮ ಹಿಂದ್ಗಡೆಯಿಂದ ಯಾವನೋ ಒಬ್ಬ ಹೊಡಿತವನೆ. ಅಲ್ಲಿ ಒಬ್ಬ ಓಡ್ತವ್ನು ನೋಡಿ, ರಿವೈವ್ ಕೊಡೋಕೆ ಓಡ್ತವ್ನು ನೋಡಿ ಹೊಡಿ. ಬಾ ಬಾ ಬಾ, ರಿವೈವ್ ಕೊಡೋಕೆ ಓಡ್ತವನೆ ಒಬ್ಬ. ಓಕೆ ಓಕೆ ಓ ಪಿ ಗುರು, ಟೀಮ್ ವೈಪೌಟ್. ಅರೆ ಅರೆ, ನಮ್ಮ ಟೀಮೇಟ್ ಹೋಗಿ ಹಾಕ್ಸ್ಕೊಂಡವ್ರು ಗುರು. ಏ ಹಿಂದ್ಗಡೆಯಿಂದ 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 ನಿಮ್ಮಿದ್ದಾರೆ. ಹಿಂದ್ಗಡೆಯಿಂದ ಬಂದ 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 ಬಂದ, ಬೇಗ ಬೇಗ.
Thanks.
ಹೀಲಾಗಿ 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 ಹೀಲಾಗಿ. ಇವನು ರಿವೈವ್ ಮಾಡಕ್ಕೆ ಬರ್ತಾನೆ, ರಿವೈವ್ ಮಾಡಕ್ಕೆ ಬರ್ತಾನೆ.
ಏಳು ಮಾತ್ರ.
ಓ ಪಿ, ಇವಂಗು ಹೆಡ್ ಬಿತ್ತು.
Takedown spree.
Okay, ಅವನೊಬ್ಬ ಓಡ್ತಾವನು, ದೂರದಲ್ಲಿದ್ದಾನೆ ಬಿಡು. ಓ ಪಿ ಗುರು, ಓ ಪಿ ಗುರು. ಅವರಂತೂ ಒಬ್ಬ ಜೋನಿಂದ ಓಡಿಸ್ಕೊಂಬಂದ್ರು ಗುರು ನಮ್ಮನ್ನು. ಪಾಪ ಗುರು, ಬಂದು ನಮ್ಮ ಕೈಯಲ್ಲೇ ಸತ್ತೋಗ್ಬಿಟ್ರು. ಓಂ ಶಾಂತಿ. ಪಾಪ ಅವ್ರಿಗೊಂದು 10 ನಿಮಿಷ ಮೌನಾಚರಣೆ ಮಾಡುವ ಗುರು. ಇಲ್ಲಿಗೆ ನಾನು 10 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಗುರು. ಲಾಬಿಯಲ್ಲಿ ಇನ್ನೂ 16 ಜನ ಇಲ್ಲ ಇದ್ದಾರೆ. ಒಂದು ನಿಮಿಷ ಬಂದು ಒಂದು ಝೋನ್ ಬರ್ತಾ, ಝೋನ್ ಬಂದೆ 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 ಗುರು. ಝೋನ್ ಬೇರೆ ಬಂದದ ಗುರು, ಝೋನ್ ಬಂದದ. ಹೋಗ್ತಾ ಗುರು, ಝೋನ್ ಬೇರೆ ಸ್ಟಾರ್ಟ್ ಆಗದ. ಇಲ್ಲಿ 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 ಓಕೆ ಓಕೆ ಗುರು, ಓಕೆ.
Wipeout.
ಇದು ಸೈಲೆನ್ಸರ್ ಯಾವಾಗ ಹಾಕೊಂಡೆ ಅಂತ ಗೊತ್ತಾಗ್ತಿಲ್ಲ. ಓ ಅಲ್ಲಿ ಅಷ್ಟು ದೂರ ಇದ್ದಾರೆ ಗುರು. ಓ ಹೋ ಹೋ ಹೋ, ಅಲ್ಲೇ ಇಬ್ರು ಇದ್ದಾರೆ, ಇಬ್ರು ಇದ್ದಾರೆ ಕೆಳಗಡೆ, ಕೆಳಗಡೆ ಇದ್ದಾರೆ ಇಬ್ರು.
ಇನ್ನೊಂದು ಒಂದಾಡಿ ಮಾರ ರೈಲ್ ಬಿಟ್ಪುನ
ಇಲ್ಲಿದ್ದಾರೆ, ಇಲ್ಲೇ ಕೆಳಗಡೆ. ಅಲ್ಲ ಇಲ್ಲಿ ಇಲ್ಲಿ ಬಂದರು ಬಂದರು ಬಂದರು. ನೋಡ್ದೆ ನೋಡ್ದೆ ನೋಡ್ದೆ, ಇಲ್ಲಿದ್ದಾರೆ ಇಲ್ಲಿದ್ದಾರೆ. ಒಂದು ಹಾಕು ಒಂದು ಹಾಕು ಒಂದು ಹಾಕು.
ಅರೆ ವಾಲ್ ವಾಲ್ ಹೊಡಿ, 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 wall ಹೊಡಿ.
Takedown spree.
ಅವರೇ ಮೂರು ಜನ ಇದ್ದಾರೆ, ಅವರೇ ಮೂರು ಜನ ಇದ್ದಾರೆ, ಅವರೇ ಮೂರು ಜನ ಇದ್ದಾರೆ. ಒಂದು ನಿಮಿಷ, ಅವರಿಬ್ರು ನಾವಿಬ್ರು, ಅವರಿಬ್ರು ನಾವಿಬ್ರು. ಬಾ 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 ಬಾ. ಅಲ್ಲಿದ್ದಾನೆ ಆಯ್ತಾ ಒಬ್ಬ ರೈಟ್ ಸೈಡಲ್ಲಿದ್ದಾನೆ, ಒಬ್ಬ ಲೆಫ್ಟ್ ಸೈಡಲ್ಲಿ, ಒಬ್ಬ ರೈಟ್ ಸೈಡಲ್ಲಿದ್ದಾನೆ. ಏ ಏ ನಮ್ಮ ಹಿಂದ್ಗಡೆ ನಾಕ್ ಆಗಿದ್ದಾನೆ. ರಿವಾದ್ನ ಇಲ್ಲ ಗೊತ್ತಿಲ್ಲ ಮಾತ್ರ. ಮುಂದ್ಗಡೆ ಹತ್ರ ವುಡ್ ಬೇಕಾದ್ರೆ ಏನಾಯ್ತು ಆಯ್ತಾ? ನನ್ನ ಹೆಲ್ಮೆಟು ಹೊಡೆದ ಅವರು. ಓಕೆ, ಒಬ್ಬನೇ ಇರೋದು, 1 versus 2 ಆಯಿತಾ? ಅರೆ 1 versus 2, 1 versus 2. ಬಾ ಬಾ ಬಾ. ಏ ಕವರಲ್ಲಿ ಬಾ, ಕವರಲ್ಲಿ ಬಾ. 52, 52 ಹೆಡ್ ಬಿದ್ದಿದೆ, 52 ಹೆಡ್ ಬಿದ್ದಿದೆ. ಓಪಿ ಗುರು, ಇಲ್ಲಿ ನನ್ನ 14 ಕಿಲ್ಲು ಬೂಯ ಆಗಿದೆ ಗುರು. ಬೂಯ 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 ಗುರು. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರು ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಗುರು. Back to back booyah booyah booyah. ಸಿಗೋ ಗುರು ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.